ಸ್ನೇಹಿತರೆ, ತಮಗೆಲ್ಲರಿಗೂ ನಮಸ್ಕಾರಗಳು. ಸ್ವಾಮಿ ವಿವೇಕಾನಂದ ಸ್ಟಡಿ ಸೆಂಟರ್ ಇಂದ ಆತ್ಮೀಯವಾಗಿ ಸ್ವಾಗತ ಕೋರ್ತಾ, ಆತ್ಮೀಯರೇ, ತಮಗೆಲ್ಲ ಗೊತ್ತಿರುವ ಹಾಗೆ ಬರ್ತಕ್ಕಂಥ 2025ರಲ್ಲಿ, ಸೊ ಮೇ ಬಿ ಮಾರ್ಚ್ ಆಗಿರ್ಬೋದು ಅಥವಾ ಏಪ್ರಿಲ್ ಆಗಿರ್ಬೋದು, ಸೊ ಒಂದು ಬಿಗ್ ಅನೌನ್ಸ್ಮೆಂಟ್ ಇದೆ. ಸೊ ಕರ್ನಾಟಕ ಸರ್ಕಾರದಿಂದ ಶಿಕ್ಷಣ ಇಲಾಖೆಯಲ್ಲಿ PSTR call form ಆಗ್ತಕ್ಕಂಥ ಸಾಧ್ಯತೆ ತುಂಬಾನೇ ಇದೆ, 99% ಇದೆ ಸ್ನೇಹಿತರೆ. ಈಗಾಗಲೇ ಕಲ್ಯಾಣ ಕರ್ನಾಟಕದಲ್ಲಿ ಅನುಮೋದನೆಯನ್ನು ಸಹಿತ ಸಿಕ್ಕಿದ್ದನ್ನು ನಾವು ನೋಡ್ತಾ ಇದ್ದೇವೆ. ಬಟ್ ಒಟ್ಟಾರೆ ಏನಪ್ಪಾ ಅಂತಂದ್ರ, ಸೊ ಬರ್ತಕ್ಕಂಥ ಮಾರ್ಚ್ ಅಥವಾ ಫೆಬ್ರವರಿ ತಿಂಗಳಲ್ಲಿ ಏನಾಗ್ಬೋದು ಹೇಳ್ರಿ, ಕಾಲ್ಫಾರ್ಮ್ ಆಗ್ತಕ್ಕಂಥ ಸಾಧ್ಯತೆಗಳಿದಾವೆ. ಹಾಗಾಗಿ ತಾವೇನಾದ್ರೂ 1ರಿಂದ 5ನೇ ತರಗತಿಗೆ ಸಂಬಂಧಪಟ್ಟಂತ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಯ ಪರೀಕ್ಷೆಗೆ ತಯಾರಿಯನ್ನ ಮಾಡ್ತಾ ಇದ್ರೆ, ಸೊ ದಯವಿಟ್ಟು ತಾವಿಲ್ಲಿ ಒಂದ್ ಸ್ವಲ್ಪ ಗಮನ ಕೊಡಬೇಕಾಗ್ತಾ ಇದೆ. ಸೊ ಅದಕ್ಕೆ ಸಂಬಂಧಪಟ್ಟಂತಹ ವೆರಿ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಒಂದು ಟಾರ್ಗೆಟ್ PSTR course ಅನ್ನುವಂಥದ್ದನ್ನು ನಮ್ಮ ಆ್ಯಪ್ನಲ್ಲಿ ನಾವು ಲಾಂಚ್ ಮಾಡಿದ್ದೇವೆ ಇವತ್ತು. ಸೊ ವೆರಿ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥದ್ದು ಸ್ನೇಹಿತರೆ. ಸೊ ಈ ಒಂದು ಕೋರ್ಸ್ನ ವಿಶೇಷತೆಯನ್ನು ನೋಡೋದ್ರೆ, ಸೊ ಮೇನ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರ, ಸೊ ನಿಮಗೆ ಒಂದು ವರ್ಷದವರೆಗೆ ನಾವ್ ಏನ್ ಕೊಡ್ತಾ ಇದಪ್ಪ ಅಂದ್ರ, ಸೊ ಅವಧಿಯನ್ನ ಕೊಡ್ತಾ ಇದಾವೆ. 4 ತಿಂಗಳಿನಲ್ಲಿ ನಾವ್ ಏನ್ ಮಾಡ್ತಾ ಇದಪ್ಪ ಅಂದ್ರೆ ಸಿಲೆಬಸ್ ಅನ್ನ ಕಂಪ್ಲೀಟ್ ಮಾಡ್ತಾ ಇದಾವೆ. ನಮಗೆ ಪುನಃ ಸ್ಟಡಿ ಮಾಡಲು ಏನ್ ಮಾಡ್ತಾ ಇದಪ್ಪ ಅಂದ್ರ 6 ತಿಂಗಳು ಎಕ್ಸ್ಟ್ರಾ ನಿಮಗೆ ಫ್ರೀ ಆಗಿ ಏನಾಗ್ತದಪ್ಪ ಅಂದ್ರ ಸೊ ಸಿಗ್ತಾ ಇದೆ. ಒಟ್ಟಾರೆ 12 ತಿಂಗಳ ಅವಧಿ ನಿಮಗೆ ಈ ಒಂದು ಬ್ಯಾಚ್ ಕೋರ್ಸ್ ಅವೈಲೇಬಲ್ ಇರ್ತಾ ಇದೆ. ಸೊ ನೆನಪಿರ್ಲಿ ನಿಮಗೆ. ಸೊ ಸಿಲೆಬಸ್ ಅನ್ನ ನಾವು 4 ತಿಂಗಳಲ್ಲಿ ಕಂಪ್ಲೀಟ್ ಮಾಡಿರ್ತೇವೆ, ಬಟ್ ಎಕ್ಸಾಮ್ ಯಾವಾಗ ಬರ್ತಾವ ಹೇಳಿಕ್ ಬರೋದಿಲ್ಲ. ಹಾಗಾಗಿ ನಿಮ್ಮ ಸ್ಟಡಿಗೆ ಅನುಕೂಲ ಆಗೋ ಸಲುವಾಗಿ ಒಂದು ವರ್ಷದವರೆಗೆ ಅವಧಿಯನ್ನ ನಾವು ಕೊಡ್ತಾ ಇದ್ದಾವೆ. ನೀವು ನಮ್ಮ ಆ್ಯಪ್ನಲ್ಲಿ ಜಾಯ್ನ್ ಆಗಿದ್ರಿ. ಸೊ PSTR target course ಇದೆ 1 to 5 ಟೀಚರ್ಸ್ಗೆ ಸಂಬಂಧಪಟ್ಟಂತೆ. ಸೊ ಇಲ್ಲಿ ಸುಮಾರು ಗಣಿತ ಆಗಿರ್ಬೋದು, ವಿಜ್ಞಾನ ಆಗಿರ್ಬೋದು, ಜೊತೆಗೆ Kannada, English, psychology, GK, so ಎಲ್ಲ ಸಬ್ಜೆಕ್ಟ್ಗಳನ್ನ ಕವರ್ ಮಾಡ್ತಾ ಇದ್ದಾವೆ ವಿತ್ ಬೆಸ್ಟ್ ಪ್ರೈಸ್ನಲ್ಲಿ. ಅದ ಅತಿ ಕಡಿಮೆ ವೆಚ್ಚದಲ್ಲಿ ನಾವೇನ್ ಮಾಡ್ತಾ ಇದಪ್ಪ ಅಂದ್ರೆ ನಿಮಗೆ ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದೇವೆ, ರೈಟ್. ಸೊ ಒಂದು ವರ್ಷದವರೆಗೆ ಕೇವಲ 1200 ರೂಪಾಯಿದಲ್ಲಿ ನಾವು ಎಲ್ಲ ವಿಷಯಗಳನ್ನ ಕಲಿಸ್ತಾ ಇದ್ದೇವೆ. ಜೊತೆಗೆ ಪ್ರತಿ ಟಾಪಿಕ್ ನೋಟ್ಸು ಕೊಡ್ತಾ ಇದ್ದೇವೆ. ಜೊತೆಗೆ ಪ್ರತಿ ಟಾಪಿಕ್ MCQಗಳ ಚರ್ಚೆನೂ ಸಹಿತ ನಾವು ಮಾಡ್ತಾ ಇದ್ದೇವೆ. ಒಟ್ಟಾರೆ ಕಳೆದ ಬಾರಿ PSTR exam ಯಾವ ರೀತಿ ಇತ್ತಲ್ಲ ಅದೇ ರೀತಿ ನಾವೇನ್ ಮಾಡ್ತಾವಪ್ಪ ಅಂದ್ರ ಒಂದು ಕೋರ್ಸ್ ಅನ್ನ ಡಿಸೈನ್ ಮಾಡಿದ್ದೇವೆ. ಸೊ ನಿಮ್ಗೆ ಅನುಕೂಲ ಆಗ್ತಾ ಇದೆ. ಜೊತೆಗೆ ಇದು ಯಾರಿಗೆಲ್ಲ ಎಷ್ಟು ಇಂಟ್ರೆಸ್ಟ್ ಇದಪ್ಪ ಅಂದ್ರ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ಆಗುವವರೆಗೂ, ಜೊತೆಗೆ ಇಲ್ಲಿ ಮ್ಯಾಥ್ಸ್ ಮತ್ತು ಸೈನ್ಸ್ ಫೌಂಡೇಶನ್ ಕ್ಲಾಸ್ಗಳು ಇರ್ತಾ ಇದಾವೆ, ನೆನ್ಪಿಟ್ಕೋರಿ. ಅತಿ ಸರಳವಾದಂತ ರೀತಿಯಲ್ಲಿ ತಾವು ಆರ್ಟ್ಸ್ ಸೆಕ್ಷನ್ ಆದ್ರೂ ಸಹಿತ ನೀವು ಗಣಿತ ಇಷ್ಟೊಂದು ಈಜಿ ಇದೇನಾ, ಇಷ್ಟು ಈಜಿಯಾಗಿ ನಾವು ಕಲಿಬಹುದೇನಾ ಗಣಿತನ, ವಿಜ್ಞಾನವನ್ನ, ಅಷ್ಟು ಸುಲಭದಲ್ಲಿ ಈ ಒಂದು ತರಗತಿಯಲ್ಲಿ ತಾವು ಕಲಿತಾ ಇದ್ದಾರೆ. ಹಾಗಾಗಿ ಯಾರೆಲ್ಲ CBZ student ಇದ್ದೀರಿ, GPSTR ನಲ್ಲಿ CBZ ನಲ್ಲಿ ಯಾರೆಲ್ಲ ಸ್ಟಡಿ ಮಾಡ್ತಾ ಇದಾರ, ಸೊ ಅವರಿಗೂ ಸಹಿತ ಈ ಒಂದು ಕೋರ್ಸ್ ಬಹಳಷ್ಟು ಏನಾಗ್ತದೆ ಹೇಳ್ರಿ, ಹೆಲ್ಪ್ಫುಲ್ ಆಗ್ತದೆ. ಯಾಕಂದ್ರೆ ಇದು ಬೇಸಿಕ್ ಟು ಏನಾಗ್ತದೆ ಹೇಳ್ರಿ, ಹೈ ಹೋಗ್ತಾ ಇದೆ. ಅತಿ ಸರಳತೆಯಿಂದ ನಾವು ಕಠಿಣದ ಕಡೆಗೆ ಹೋಗ್ತಾ ಇದ್ದೇವೆ. ಸೊ 6ರಿಂದ ಐದನೇ ತರಗತಿಯಿಂದ 10ನೇ ತರಗತಿವರೆಗೆ ಬರ್ತಕ್ಕಂಥ ಎಲ್ಲಾ ಪಠ್ಯ ಪುಸ್ತಕದಲ್ಲಿ ಕನ್ನಡ ಆಗಿರ್ಬೋದು, ಗಣಿತ ಆಗಿರ್ಬೋದು, ವಿಜ್ಞಾನ ಆಗಿರ್ಬೋದು, ಇಂಗ್ಲಿಷ್ ಗ್ರಾಮರ್ ಆಗಿರ್ಬೋದು, ಸೈಕಾಲಜಿ ಆಗಿರ್ಬೋದು. ಸೊ ಒಟ್ಟಾರೆ ಗಣಿತ ವಿಜ್ಞಾನ 5ರಿಂದ 10ನೇ ತರಗತಿ ಏನ್ ಬರ್ತದಲ್ಲ ಅದ್ರ ಎಲ್ಲವುಗಳ ನಡುವೆ ನಾವೇನ್ ಮಾಡ್ತಾವಲ್ರಿ, ಸೊ ಸಿಂಪಲ್ ಆಗಿ ಅವುಗಳನ್ನ ಕ್ರೋಢೀಕರಣ ಮಾಡಿ ನಿಮಗೆ ಪ್ರತಿ ಸಲ ಆಕ್ಟಿವಿಟಿ ಕೊಟ್ಟು ಜೊತೆಗೆ ಕ್ವಶನ್ಸ್ ಗಳನ್ನ ಕೊಟ್ಟು ನಿಮ್ಮನ್ನು ತಯಾರು ಮಾಡ್ತಕ್ಕಂಥ ಕೆಲಸವನ್ನ ನಾವು ಈ ಒಂದು ಕೋರ್ಸ್ನಲ್ಲಿ ಮಾಡ್ತಾ ಇದ್ದೇವೆ. ಸೊ ತಮಗೇನಾದ್ರೂ ಇಂಟ್ರೆಸ್ಟ್ ಇತ್ತು ಅಂದ್ರೆ ಸೊ ಕ್ಲಾಸ್ಗಳು ಇದೇ ಡಿಸೆಂಬರ್ 12ರಿಂದ ಏನಾಗ್ತಾವಲ್ರಿ ಸೊ ಸ್ಟಾರ್ಟ್ ಆಗ್ತಾ ಇದಾವೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವ್ರು ಏನಾಗ್ಬೋದು ಜಾಯಿನ್ ಆಗ್ಬೋದು ಸ್ನೇಹಿತರೆ, ನೆನ್ಪಿಟ್ಕೋರಿ. ಜೊತೆಗೆ ಏನಪ್ಪಾ ಅಂತ ಕೇಳಿದ್ರೆ ಸೊ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ telegram link ಇರ್ತಾ ಇದೆ, ಜೊತೆಗೆ ನಮ್ಮ ಆ್ಯಪ್ ಲಿಂಕ್ ಇರ್ತಾ ಇದೆ. ಸೊ ತಾವು ಸಹಿತ ಏನ್ ಮಾಡ್ಬೋದು, ಅವುಗಳ telegram ನಲ್ಲಿ ಜಾಯಿನ್ ಆಗ್ಬೋದು. ಜೊತೆಗೆ ವಾಟ್ಸಪ್ ಲಿಂಕ್ ಇರ್ತಾ ಇದೆ, ಅದಕ್ಕೂ ವಾಟ್ಸಪ್ ಚಾನಲ್ಗೂ ಜಾಯಿನ್ ಆಗ್ಬೋದು. ನಮ್ಮ ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೋಬಹುದು. ಅಲ್ಲಿ ನಿಮಗೆ ಸಾಕಷ್ಟು ಏನಾಗ್ತದಪ್ಪ ಆ ಥರ ಸೊ ಮಟೀರಿಯಲ್ ಏನಾಗ್ತದೆ ಅಂದ್ರೆ 12ನೇ ತಾರೀಕಿನಿಂದ ಅವೈಲೇಬಲ್ ಆಗ್ತೈತೆ ಅನ್ನೋದನ್ನ ನೋಡ್ತಾ ಇದ್ದೇವೆ. ಓಕೆ, ಸೊ ಬನ್ನಿ ಸ್ನೇಹಿತರೆ, ಪರ್ಫೆಕ್ಟ್ ಆಗಿ ಬ್ಯಾಚ್ ಅನ್ನ ಸೇರ್ಕೊಳ್ಳಿ, ಪರ್ಫೆಕ್ಟ್ ಆಗಿ ಕಲೀರಿ. ಯಾಕೆಂದ್ರೆ ಅತಿ ಸರಳವಾದಂತ ರೀತಿಯಲ್ಲಿ ಕೊಡುವಂತ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ. ಸೊ ನೆನ್ಪಿಟ್ಕೊಳ್ಳಿ, ಇಲ್ಲಿ ಅತಿ ಈಸಿಯಾಗಿ ಅತಿ ಸರಳವಾಗಿ ನಾವೇನ್ ಮಾಡ್ಬೋದು, ಸೊ ಸ್ಟಡಿಯನ್ನ ಮಾಡ್ಬೋದು, ಪ್ರಾಕ್ಟೀಸ್ ಅನ್ನ ಮಾಡ್ಬೋದು. ನಮ್ಮ ಸಕ್ಸಸ್ ಅನ್ನ ನಾವು ಯಾವ ರೀತಿ ಪಡಿಬೇಕು, ಯಶಸ್ಸನ್ನ ಪಡಿಬೇಕು, ಯಶಸ್ಸು ಪಡಿಬೇಕಾದ್ರೆ ಸೊ ಯಾವ ರೀತಿ ನಾವು ಪ್ರಯತ್ನ ಮಾಡ್ಬೇಕು ಅನ್ನೋದನ್ನ ಎಲ್ಲವೂ ಸಹಿತ ಈ ಒಂದು ಬ್ಯಾಚ್ ನಲ್ಲಿ ನಿಮಗೆ ಅವಕಾಶಗಳಿದಾವೆ. ಸೊ ಮಿಸ್ ಮಾಡ್ಲಿಕ್ಕೆ ಹೋಗಬೇಡಿ. ಬನ್ನಿ ಸ್ನೇಹಿತರೆ, ರೆಕಾರ್ಡ್ ಬ್ಯಾಚ್ ಇದೆ ಇದು. ನಿಮ್ ಪ್ರತಿದಿನ ರೆಕಾರ್ಡ್ಗಳನ್ನ ನಾವೇನ್ ಮಾಡ್ತೇವೆ, ಅಪ್ಡೇಟ್ ಮಾಡ್ತಾ ಇರ್ತೇವೆ. ನೀವು ಸ್ಟಡಿಯನ್ನ ಮಾಡ್ಬೋದು. ವಾರಕ್ಕೊಮ್ಮೆ ನಿಮ್ ಜೊತೆ ನಾವು ಇಂಟ್ರಾಕ್ಟ್ ಮಾಡ್ತೇವೆ ಅಂತ ಹೇಳ್ತಾ, ಸೊ ಆದಷ್ಟು ಬೇಗ ನಿಮ್ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಇಂಟ್ರೆಸ್ಟ್ ಇದ್ರೆ ನೀವು ಜಾಯಿನ್ ಆಗಿ, ಯಾಕೆಂದ್ರೆ ಆಫರ್ ಪ್ರೈಸ್ ಇದೆ. ಸೊ ಒಂದು ವಾರ ನಂತರ ಆಫರ್ ಇರೋದಿಲ್ಲ. ಸೊ ನೆನಪಿರ್ಲಿ. ಓಕೆ, thank you ಸ್ನೇಹಿತರೆ, thank you.